ನಾನು ನೋಡ್ದಂಗೆ ನಾನು ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಯಾವತ್ತು ಸರ್ಕಾರ ರಚನೆ ಆಗುತ್ತೆ ಜನತಾದಳದ್ದೇ, ನೆಕ್ಸ್ಟ್ ಡೇ ಹೋದ ತಕ್ಷಣವೇ ಈ ಸರ್ಕಾರ ಹೆಚ್ಚು ದಿವಸ ಇರಲ್ಲ ಕಡೆ ಅಂತ. ಅದು ಇವ್ರಿಗೂ ಬಂದಿರಬೇಕು, ತಂದೆ ಬಳವಳಿ ಮಕ್ಕಳ ಮಕ್ಳಿಗೂ ಬಂದಿರಬೇಕು. ಕುಮಾರಸ್ವಾಮಿಗೆ ಈ ಸರ್ಕಾರನ ನೋಡೋಕ್ಕಾಗಲ್ವೇನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ? ಕುಮಾರಸ್ವಾಮಿಯವರ ನಿರ್ಧಾರ ಮಾಡೋದು, ಜನ ನಿರ್ಧಾರ ಮಾಡಿದ್ದಾರೆ, ನೂರ ಮೂವತ್ತಾರು ಜನ ಗೆಲ್ಸವ್ರೆ. ಈ ಸರ್ಕಾರ ಇರೋದು ಬಿಡೋದು ಜನರ ಆಶೀರ್ವಾದದಿಂದ. ಮೂರು ಜನ ಮೊನ್ನೆ ಲೋ ಉಪಚುನಾವಣೆಯಲ್ಲಿ ಗೆಲ್ಸಾರೆ. ಕುಮಾರಸ್ವಾಮಿ ಅವರು ಪಾಪ ಮಾತಾಡ್ಕೋತಾರೆ, ಮಾತಾಡ್ಕೊಳ್ಳಿ ಬಿಡಿ, ಆ ವಿಚಾರಕ್ಕೆ ಬೇಡ, ಬೇರೆ ವಿಚಾರಕ್ಕೆ ಹೋಗೋಣ.
ಕಾಂಗ್ರೆಸ್ ಪಕ್ಷದ ಶಾಸಕರೇ ಆತ್ಮಾವಲೋಕನ ಮಾಡ್ಕೋಬೇಕು, ಸರಿಯಾದ ದಿಕ್ಕಿನಲ್ಲಿ ಸರ್ಕಾರ ನಡೀತಾ ಇದೆ ಇಲ್ಲ ಅಂತ.
ಈ ಅವ್ರಿಗೆ ಅವ್ರ ಅವ್ರ ಸರ್ಟಿಫಿಕೇಟು ಅವ್ರ ಸರ್ಟಿಫಿಕೇಟ್ ನಮಗೆ ನಮ್ಮ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಜನರ ಸರ್ಟಿಫಿಕೇಟ್. ಜನರು ಇತ್ತೀಚಿನ ದಿನಗಳಲ್ಲಿ ಮೂರು ಚುನಾವಣೆಯಲ್ಲಿ ನೀವು ಕೊಟ್ಟಿದ್ರಿ ಒಂದೇ ಅಂತ, ನಿಮಗೊಂದು, ಬಿ ಜೆ ಪಿಗೊಂದು, ಕಾಂಗ್ರೆಸ್ಗೊಂದು, ಇದು ಜನತಾದಳಕ್ಕೊಂದು ಅಂತ ನೀವು ಕೊಟ್ಟಿದ್ರಿ ಪ್ರಿಡಿಕ್ಷನ್ ಅಲ್ವಾ? ಜನ ಸರ್ಟಿಫಿಕೇಟ್ ಕೊಟ್ಟದ್ದು ಮುಖ್ಯನೋ ಕುಮಾರಸ್ವಾಮಿ ಸರ್ಟಿಫಿಕೇಟ್ ಮುಖ್ಯನೋ ಹೇಳಿ ನೀವೇ.